ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವರನ್ನ ನೋಡ್ತಾ ಇದ್ರೆ ನಂಗೆ ಪ್ರತಿ ಬಾರಿ ಕೂಡ ನೋಡ್ತಾ ಇರೋಣ ಅಂತ ಅನ್ಸುತ್ತೆ. ಇವರನ್ನ ಮಾತಾಡಿಸ್ತಾ ಇದ್ರೆ ಮಾತಾಡಿಸ್ತಾ ಇರೋಣ ಅಂತ ಅನ್ಸುತ್ತೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಗು ಮೊಗದ ಸುಂದರಿ ಸೋನಲ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಿಮಗೂ ಯಶೋಧ ಅವರೇ, ಆ್ಯಂಡ್ ಆಲ್ಸೋ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಸ್ ಮ್ಯಾಮ್, ಇವತ್ತಿಲ್ಲಿ ಸೇರಿದ್ದೀವಿ. ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ತರುಣ್ ಸರ್ ಅವ್ರ ನಿರ್ಮಾಣದ ಸಿನಿಮಾ Elu Male ಸಿನಿಮಾ ನಾಡಿದ್ದು ಸೆಪ್ಟೆಂಬರ್ 5ಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ಇವತ್ತು ಹಬ್ಬ ಮುಗಿಸ್ಕೊಂಡು ನಾವೆಲ್ಲ ಫ್ರೀ ಆಗಿ ಸೆಪ್ಟೆಂಬರ್ 5ಕ್ಕೆ ಹೋಗಿ ಸಿನಿಮಾ ನೋಡಬಹುದು. ಏನು ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ?
ಹೌದು, ಒನ್ ಥಿಂಗ್ is ಎಲ್ಲರೂ ಒಟ್ಟಿಗೆ ಸೇರಿದ್ದೀವಿ ವಿತ್ the media. ನಮ್ಮ ಟೀಮ್ ಅವರು ಒಟ್ಟಿಗೆ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡಬೇಕು ಅಂತ ಅನಿಸ್ತು. ಆಲ್ಸೋ 5ಗೆ Elu Male ಸಿನಿಮಾ ರಿಲೀಸ್ ಆಗ್ತಿದೆ. I think Tarun ಅವ್ರ ಸಿನಿಮಾ ಅಂದಮೇಲೆ ಅವರು ನಿಮ್ಗೆ ಗೊತ್ತು, ತುಂಬ ಡೀಟೇಲಿಂಗ್ಗೆ ತುಂಬ ವರ್ಕ್ ಮಾಡ್ತಾರೆ. ಆಲ್ಸೋ ನಮ್ಮ ಡೈರೆಕ್ಟರ್ ಪುನೀತ್ ಅವರು ತುಂಬ ಡೀಟೇಲಿಂಗ್ ಮೇಲೆ ವರ್ಕ್ ಮಾಡಿದ್ದಾರೆ. Raanna and Priyanka also have done a great job. So ನಾನು ಇವತ್ತವರೆಗೂ ನಾನು ಯಾವ ಸಿನಿಮಾ ನೋಡೋಕೆ ಹೋದರೆ as a heroine, as an actor ಹೋಗ್ತಿದ್ದೆ. ಬಟ್ this time ನಾನು ಒಂದು ತರುಣ್ ಅವ್ರ ವೈಫ್ ಆಗಿ I want to go and enjoy the film.
Okay, cinema ಅಂತ ಬಂದಾಗ ತರುಣ್ ಅವರು ತುಂಬಾ ಎಫರ್ಟ್ ಹಾಕ್ತಾರೆ, ಜಾಸ್ತಿ ಸಿನಿಮಾ ಸಿನಿಮಾ ಅಂತಾನೆ ಇರ್ತಾರೆ. ನಿಮಗೆ ಟೈಮ್ ಕೊಟ್ಟಿದ್ದಾರಾ ಈ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಹೇಗೆ ಅಂತ ಹೇಳಿ?
ಆ್ಯಕ್ಚುಲಿ ಅವರು ಪ್ರೊಫೆಷ್ನಲ್ ಮತ್ತು ಪರ್ಸ್ನಲ್ ಲೈಫ್ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ. ಅದು ಒಂದು ಒಳ್ಳೆಯದು. <laughs> ಇಲ್ಲಾಂದರೆ ಟೈಮ್ ಅವ್ರು ಅಂದರೆ ಅವರಷ್ಟು ವರ್ಕಹಾಲಿಕ್ ನಾನು ನಿಜವಾಗ್ಲೂ ನೋಡಿಲ್ಲ, ಅಷ್ಟು ವರ್ಕ್ ಮಾಡ್ತಾರೆ ಅವರು. ಆ್ಯಂಡ್ ಸ್ಪೆಷಲಿ ಈ ಸಿನಿಮಾ ಶೂಟಿಂಗ್ ಟೈಮಲ್ಲಿ most of the time night shoot ಇದ್ದಿದ್ದರಿಂದ ಅವ್ರು ನೈಟ್ ಬೆಳಗ್ಗೆಯಿಂದ ಆಫೀಸಲ್ಲಿ ಇರ್ತಿದ್ರು, ಸಂಜೆ ಶೂಟಿಂಗ್ ಹೋದರೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಬರ್ತಿದ್ರು. ಸೊ ಅವ್ರು ಬರೋಷ್ಟ್ರಲ್ಲಿ ನಾನು ಮಲ್ಕೊಂಡಿರ್ತಿದ್ದೆ. But at the end of the day ನಾನು ಸಿನಿಮಾ ಇಂಡಸ್ಟ್ರಿ ಅವಳು ಇದ್ದಿದ್ದರಿಂದ ಅರ್ಥ ಆಗುತ್ತೆ, ನಮ್ಮ ಸಿನಿಮಾ ಹೆಂಗೆ ವರ್ಕ್ ಆಗುತ್ತೆ, ಅವರೆಷ್ಟು ಎಫರ್ಟ್ಸ್ ಹಾಕ್ತಿರೋದು for the family and for ಜನರಿಗೆ ಒಂದು ಒಳ್ಳೆ ಸಿನಿಮಾ ಕೊಡೋಕ್ಕಲ್ವಾ. ಸೊ I think time ಅಂತೂ ಕೊಡ್ತಾ ಇದ್ರು ಖಂಡಿತ, ಬಟ್ ಶೂಟಿಂಗ್ ಟೈಮಲ್ಲಿ ಅಫ್ಕೋರ್ಸ್ ಜಾಸ್ತಿ ಅಲ್ಲಿ ಕಾನ್ಸಂಟ್ರೇಷನ್ ಇಲ್ಲಿರಲಿಲ್ಲ.
Elu Male ಸಿನಿಮಾದ ಬಗ್ಗೆ ನಿರೀಕ್ಷೆ ದುಪ್ಪಟ್ಟಾಗಿದೆ ಅಂತಾನೆ ಹೇಳ್ಬೋದು. ರಿಲೀಸ್ ಆಗಿರುವಂಥ ಹಾಡುಗಳು, ಒಂದಷ್ಟು ತುಣುಕುಗಳೆಲ್ಲ ನೋಡಿ ಜನ ಅದನ್ನ ಮೆಚ್ಚಿದ್ದಾರೆ. ಎಕ್ಸ್ಪೆಕ್ಟೇಷನ್ ಹೈ ಲೆವೆಲಲ್ಲಿದೆ. ನೀವು ನಿಮ್ಮ ಎಕ್ಸ್ಪೆಕ್ಟೇಷನ್ ಹೇಗಿದೆ ಅಂತ ಹೇಳಿ, ಆ್ಯಂಡ್ ಜನ ಒಪ್ಪಿದ್ದಾರೆ, ಅಪ್ಪಿದ್ದಾರೆ. ಈಗ ಏನೇನು ನೀವು ರಿಲೀಸ್ ಮಾಡಿದ್ರು ನಿಮ್ಮ ಕಡೆಯಿಂದ, ಇನ್ನೇನು ಟ್ರೈಲರ್ ಎಲ್ಲ ನೋಡಬೇಕು, ನಾವು ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಇದೆಲ್ಲವೂ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳಿ?
ಅಫ್ಕೋರ್ಸ್ ನನ್ನ ಫಸ್ಟ್ ಸಾಂಗ್ ರಿಲೀಸ್ ಆದಾಗಲೂ, that is ಯಾವಾಗ ಯಾವಾಗ, ನನ್ನ ಪ್ಲೇಲಿಸ್ಟ್ ನನ್ನ ಫೋನಲ್ಲಿ ಬೇಕಿದ್ರೆ ತೋರಿಸ್ತೀನಿ. ನನ್ನ ಪ್ಲೇಲಿಸ್ಟಲ್ಲಿ ಫಸ್ಟ್ ಸಾಂಗೇ ಅದು, ಯಾವಾಗ ಯಾವಾಗ is my favourite song. And ಒಳ್ಳೆ ಸಿನಿಮಾಗಳು ಬರ್ತಾ ಇದೆ ಇವಾಗ ಕನ್ನಡ ಇಂಡಸ್ಟ್ರಿಯಲ್ಲಿ, ಆ್ಯಂಡ್ ಜನರು ತುಂಬ ಚೆನ್ನಾಗಿ ಆಕ್ಸೆಪ್ಟ್ ಮಾಡ್ತಿದ್ದಾರೆ.
ಹೌದೌದು.
ಇದೂ is a very different genre, very intense love story ಅಂತ ಹೇಳ್ತಾ ಇದ್ರು. ಸೊ ಲವ್ ಸ್ಟೋರಿಗಂತಾನೆ ಇಷ್ಟು ಫ್ಯಾನ್ಸ್ ಇದ್ದಾರೆ ಅಲ್ವಾ? So I am sure cinema ಥಿಯೇಟ್ರಲ್ಲಿ ಜನರು ಎಡ್ಜ್ ಆಫ್ the ಸೀಟಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾರೆ.
ರೀಸೆಂಟಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ರಿ, ಆನಿವರ್ಸರಿ ಸೆಲೆಬ್ರೇಷನ್ ಕೂಡ ಆಯಿತು, ಒಳ್ಳೊಳ್ಳೆ ಗಿಫ್ಟ್ಗಳನ್ನು ಕೂಡ ಕೊಟ್ಟಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗಿದೆ. ಏನು ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ?
ಅದಕ್ಕೆ we have to thank Zee ಅವ್ರಿಗೆ thanks ಹೇಳಲೇಬೇಕು. ಯಾಕೆಂದರೆ ನಾವು ಏನೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಆ್ಯಕ್ಚುಲಿ ಇದೆಲ್ಲ ಪ್ಲ್ಯಾನ್ ಇತ್ತು, ನಾನು ಅವ್ರಿಗೆ ರಿಂಗ್ ಕೊಡಬೇಕು, ನಾನು ಈ ಥರ ಒಂದು ಫ್ರೇಮ್ ಮಾಡಬೇಕು ಅಂತ ನಂಗೆ ಪ್ಲ್ಯಾನ್ ಇತ್ತು. ಬಟ್ ಅಷ್ಟು ದೊಡ್ಡ ವೇದಿಕೆಯಲ್ಲಿ ನನಗೆ ಒಂದು ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ I have to thank Zee for this. And of course ನನಗೆ ಆ್ಯಕ್ಚುಲಿ ಹೇಳಿದರು ನೀವು ಸರ್ಪ್ರೈಸ್ ಕೊಡಬೇಕು ಅಂತ. ಅವ್ರು ನಂಗೆ ಸರ್ಪ್ರೈಸ್ ಕೊಡ್ತಿದ್ರಂತ ನಿಜವಾಗ್ಲೂ ಗೊತ್ತಿರಲಿಲ್ಲ ನನಗೆ.
ಇದು ಗೊತ್ತಿರಲಿಲ್ಲ.
ಸೊ ಅಲ್ಲಿ ಹೋದ್ಮೇಲೆ ನನ್ನ ಸರ್ಪ್ರೈಸ್ ಬಿಟ್ಟು ಅವ್ರದ್ದು ಎಕ್ಸ್ಟ್ರಾ ಸರ್ಪ್ರೈಸಸ್ ಇತ್ತು. ಆ್ಯಂಡ್ ಸಖತ್ ಇಮೋಷ್ನಲ್ ಆದೆ, ಯಾಕೆಂದರೆ ಒಂದು ಹೆಣ್ಮಗುಗೆ ಅದಕ್ಕಿಂತ ಜಾಸ್ತಿ ಏನು ಬೇಕು? See, it's all these little things ಅಲ್ವಾ? ಅವ್ರ ಗಿಫ್ಟ್ಸ್ಗಿಂತ ಅವ್ರು ಒಂದೊಂದು ಒಂದೊಂದು ಗಿಫ್ಟ್ ಕೊಡುವಾಗ ಒಂದೊಂದು ಮಾತು ಹೇಳಿದ್ರು ಗೊತ್ತಾ? I think that was very heart touching.
Super. Sari ತುಂಬಾ ಚೆನ್ನಾಗಿದೆ. ಹಬ್ಬದ ಸ್ಪೆಷಲ್ ತರುಣ್ ಸರೇ ಕೊಡಿಸಿರಬಹುದು ಅಂತ ನನಗೆ ಅನಿಸ್ತಾ ಇದೆ, ಹೌದಾ ಅಂತ ಹೇಳಿ?
ಹೌದು ಹೌದು, ಅವರೇ. ನಂದು ಏನಿದ್ರೆ ಅವರೇ ಕೊಡ್ಸೋದು ಸೀರೆ ಎಲ್ಲ.
ಓಕೆ, ಹಬ್ಬದ ಈ ಸಂದರ್ಭದಲ್ಲೇ ಕೇಳ್ತಾ ಇದ್ದೀನಿ, ಮರಿ ಸೋನಲ್ ಆರ್ ಮರಿ ತರುಣ್ ಏನಾದರೂ ಆಗಮನ ಇದೆಯಾ ಈ ವರ್ಷ ಹೇಗೆ, ಅಥವಾ ನೆಕ್ಸ್ಟ್ ಇಯರ್ಗೆ ಏನಾದರೂ ಪ್ಲ್ಯಾನ್ಸ್ ಇದೆಯಾ? ಈ ವರ್ಷ ಆಗಲ್ಲ, ನೆಕ್ಸ್ಟ್ ಇಯರ್ಗೆ ಬಂದು.
ನೆಕ್ಸ್ಟ್ ಈ ವರ್ಷ ಅಂತೂ ಆಗಲ್ಲ, ನೋಡೋಣ. If God blesses, next year plan ಮಾಡ್ತೀವಿ.
ಓಕೆ, ಎಸ್, ಎಲ್ರಿಗೂ ಹೇಳ್ಬಿಡಿ ಸೆಪ್ಟೆಂಬರ್ 5ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಬನ್ನಿ ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಿ.
ದಯವಿಟ್ಟು ನಮ್ಮ ಸಿನಿಮಾ Elu male ಇದೇ ಸೆಪ್ಟೆಂಬರ್ 5ನೇ ತಾರೀಕಿಗೆ ರಿಲೀಸ್ ಆಗ್ತಿದೆ. ನೀವೆಲ್ಲರೂ ಇವಾಗ ಥಿಯೇಟರ್ಸ್ಗೆ ಹೋಗ್ತಿದ್ದೀರಾ, ಸಿನಿಮಾ ನೋಡ್ತಿದ್ದೀರಾ, ಈ ಸಿನಿಮಾಗೂ ಅಷ್ಟೇ ಪ್ರೀತಿ ಕೊಡಿ. I am sure ನಿಮಗೆಲ್ಲೂ ನಾವು ಬೇಜಾರಂತೂ ನಿಮ್ಗೆ ಅನ್ಸಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸಿನಿಮಾ. ಎಂಜಾಯ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿ ಸಿನಿಮಾ ನೋಡಿ. ಇಷ್ಟ ಆದರೆ ಒಂದು ಸ್ವಲ್ಪ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಗೂ ಹೇಳಿ.
Thank you so much. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಿಮಗೆ.
Thank you, thank you.
S ವೀಕ್ಷಕರೇ, ಇದು ಸೋನಲ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.